ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 17 ಆರೋಪಿಗಳಿಗೆ ಜಾಮೀನು ಸಿಕ್ಕ ನಂತರ ಇದೇ ಮೊದಲ ಬಾರಿಗೆ ಎಲ್ಲರೂ ಕೂಡ ಪರಸ್ಪರ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಇವತ್ತು 17 ಆರೋಪಿಗಳು ಕೂಡ ಹಾಜರಾಗಿದ್ರು. ಇವತ್ತು ಹಾಜರಾಗ್ತಾರೆ ಅಂತ ತಕ್ಷಣ ಸಾಕಷ್ಟು ಅಭಿಮಾನಿಗಳಲ್ಲಿ ಒಂದು ಕುತೂಹಲ ಇತ್ತು. darshan ಹಾಗೆ pavithragowda ಪರಸ್ಪರ ಭೇಟಿ ಆಗ್ತಾರಾ, darshan ಅವರು pavithragowda ಅವರ ಜೊತೆ ಮಾತಾಡಿಸ್ತಾರಾ, ಹೀಗೆ ಸಾಕಷ್ಟು ಕುತೂಹಲ ಇತ್ತು. ಇದಕ್ಕಿಂತ ಮುಖ್ಯವಾಗಿ ಅಭಿಮಾನಿಗಳಲ್ಲಿ ಒಂದು ಆತಂಕ ಇತ್ತು. ಇಷ್ಟೆಲ್ಲ ನಡೆದ ಬಳಿಕ darshan ಅವರು pavithragowda ಅವರಿಂದ ದೂರ ಇರ್ತಾರಾ ಅಥವಾ ಮತ್ತೆ ಅವರ ಸಂಬಂಧ ಮುಂದುವರಿಯುತ್ತಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿತ್ತು. ಬಹುತೇಕರು ಹಾರೈಸ್ತಾ ಇದ್ರು darshan ಅವರು ಇನ್ನು ವಿಜಯಲಕ್ಷ್ಮಿ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಲಿ, ಪವಿತ್ರ ಅವರಿಂದ ಅಂತರವನ್ನ ಕಾಯ್ದುಕೊಳ್ಳಿ ಅಂತ ಅವರ ಅಭಿಮಾನಿಗಳು ಪ್ರಾರ್ಥಿಸ್ತಾ ಇದ್ರು. ಆದ್ರೆ ಇವತ್ತು ನಡೆದಿದ್ದೇ ಬೇರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ಇವತ್ತು darshan ಸೇರಿದಂತೆ ಒಟ್ಟು 17 ಆರೋಪಿಗಳು ಹಾಜರಾಗಿದ್ರು. ಈ ಸಂದರ್ಭದಲ್ಲಿ pavithragowda ಅವರು ಕೂಡ ಬಂದಿದ್ರು. ಆದ್ರೆ pavithragowda ಅವರ ಜೊತೆ darshan ಅವರು ಮಾತನಾಡಲ್ಲ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಆ ಅಭಿಮಾನಿಗಳ ನಿರೀಕ್ಷೆ ಏನಿತ್ತು ಅದೆಲ್ಲವೂ ಕೂಡ ಇವತ್ತು ಉಲ್ಟಾ ಆಗಿ ಹೋಗಿತ್ತು. ನಟ darshan ಅವರ ಜೊತೆ pavithragowda ಮಾತನಾಡಿದ್ದಾರೆ, ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಈ ಸಂದರ್ಭದಲ್ಲಿ pavithragowda ಬೆನ್ನು ತಟ್ಟಿ ಸಂತೈಸಿದ್ದಾರೆ ನಟ darshan. ಇದು darshan ಅವರ ಅಭಿಮಾನಿಗಳಿಗೆ ಒಂಥರ ಬೇಸರದ ಸಂಗತಿ, ಶಾಕ್ಗೆ ಒಳಗಾಕಿದ್ರು. ನಿಮ್ಗೆಲ್ಲ ಗೊತ್ತೇ ಇದೆ, darshan ಅವರನ್ನ ಈ ಪ್ರಕರಣದಲ್ಲಿ ಹೊರಗಡೆ ತರೋದಕ್ಕೆ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ darshan ಅವರು ಎಷ್ಟೆಲ್ಲ ಕಷ್ಟವನ್ನ ಅನುಭವಿಸಿದ್ದಾರೆ, ಎಷ್ಟೆಲ್ಲ ದೇವಾಲಯಗಳಿಗೆ ಸುತ್ತಿದ್ದಾರೆ, ಎಷ್ಟು ಪೂಜೆ ಪುರಸ್ಕಾರಗಳನ್ನ ಮಾಡಿದ್ದಾರೆ ಅನ್ನೋದು ಗೊತ್ತೇ ಇದೆ. ಇನ್ನಾದ್ರೂ ನನ್ನ ಪತಿ ಸರಿ ಹೋಗ್ಲಿ, ನನಗ್ ಮುಂದಕ್ಕಾದ್ರೂ ಒಳ್ಳೇದಾಗ್ಲಿ ಅಂತ ದೇವಸ್ಥಾನಗಳನ್ನ ಅಲೆದಾಡಿದ್ರು, ಪೂಜೆ ಪುರಸ್ಕಾರಗಳನ್ನ ಮಾಡಿದ್ರು, ಹೋಮ ಹವನಗಳನ್ನ ಮಾಡಿದ್ರು. ಅದೆಲ್ಲವೂ ಕೂಡ ನೀರಿನಲ್ಲಿಟ್ಟ ಹೋಮಾನ ಹಾಗಾದ್ರೆ ಅನ್ನೋ ಪ್ರಶ್ನೆ ಇದೀಗ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಇದೇ ಮೊದಲ ಬಾರಿಗೆ ಇಬ್ರು ಕೂಡ ಇವತ್ತು ಕೋರ್ಟ್ನಲ್ಲಿ ಭೇಟಿಯಾಗಿದ್ರು. ಎಲ್ಲಾ ಆರೋಪಿಗಳು ಕೂಡ ಇವತ್ತು ಕೋರ್ಟ್ನ ವಿಚಾರಣೆಗೆ ಹಾಜರಾಗಿದ್ರು. ಇದೇ ವೇಳೆ darshan ಹಾಗೆ pavithragowda ಕೋರ್ಟ್ಗೆ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಬೆನ್ನೋವಿಂದ ಬಳಲ್ತಾ ಇರೋ darshan ಅವರ ಆರೋಗ್ಯವನ್ನ pavithragowda ವಿಚಾರಿಸಿದ್ದಾರೆ. ಆರೋಗ್ಯದ ಕಡೆ ಗಮನ ಇರಲಿ ಅನ್ನೋ ಕಾಳಜಿಯ ಮಾತನ್ನ ಕೂಡ pavithragowda darshan ಅವರಿಗೆ ಹೇಳಿದ್ದಾರಂತೆ. pavithragowda ಮಾತಿಗೆ ಹೆಚ್ಚು ಮಾತನಾಡದ ದಚ್ಚು, ಖಂಡಿತವಾಗಿಯೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀನಿ, you take care, ನೀನು ಕೂಡ ಆರೋಗ್ಯವನ್ನ ನೋಡ್ಕೋ ಅಂತ ಹೇಳಿದ್ದಾರೆ. ಈ ವೇಳೆ ಭಾವುಕರಾದಂತಹ pavithragowda ಅವರನ್ನ darshan ಬೆನ್ನು ತಟ್ಟಿ ಸಂತೈಸಿದ್ದಾರೆ.
ಹೀಗೆ ಭಾವುಕರಾಗೋದಕ್ಕೆ ಕಾರಣ ಇಷ್ಟೆಲ್ಲ ಆಗ್ಬಿಡ್ತಲ್ಲ, ನಡೆಯಬಾರ್ದೆಲ್ಲ ನಡೆದು ಹೋಯ್ತಲ್ಲ, ಏನೋ ಮಾಡೋದಕ್ಕೆ ಹೋಗಿ ನಾವು 6 ತಿಂಗಳು ಜೈಲು ಶಿಕ್ಷೆಯನ್ನ ಅನುಭವಿಸ್ಬೇಕಾಯ್ತಲ್ಲ, ಇದೀಗ ವಿಚಾರಣೆ ಇನ್ನೂ ಎಷ್ಟು ತಿಂಗಳು ಎಷ್ಟು ವರ್ಷ ನಡೆಯುತ್ತೋ ಗೊತ್ತಿಲ್ಲ, ಏನಪ್ಪ ಇದೆಲ್ಲ ಕರ್ಮ ಅಂತ ಭಾವುಕರಾದಂತೆ ಕಂಡು ಬಂತು. ಹೀಗಾಗಿ ಈ ಸಂದರ್ಭದಲ್ಲಿ ದಚ್ಚು, ಏ ಹುಚ್ಚಿ, ತಲೆ ಕೆಡಿಸ್ಕೋಬೇಡ, ಆಗೋದೆಲ್ಲ ಆಗ್ ಹೋಗಿದೆ, ಎಲ್ಲವನ್ನ ಧೈರ್ಯವಾಗಿ ಎದುರಿಸ್ಬೇಕು ಅನ್ನೋ ರೀತಿಯಲ್ಲಿ pavithragowda ಅವರನ್ನ ಸಂತೈಸಿದಂತೆ ಕಂಡು ಬಂತು. ಪವಿತ್ರ ಹಾಗೇನೆ darshan ಮಾತುಕತೆ ಸಾಕಷ್ಟು ಕುತೂಹಲವನ್ನ ಉಂಟು ಮಾಡಿದೆ, ಒಂದು ರೀತಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಇಬ್ರು ಜೈಲಿಗೆ ಹೋದ ಬಳಿಕ ಈ ರೀತಿಯಾಗಿ ಪರಸ್ಪರ ಭೇಟಿ ಆಗಿರ್ಲಿಲ್ಲ. ಇವತ್ತು ಕೋರ್ಟ್ಗೆ ಬರ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿದ್ರು. ಈ ರೀತಿ ಇಬ್ರು ಮುಖಾಮುಖಿ ಆಗ್ತಾರೆ, ಈ ರೀತಿ ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ, ಇಷ್ಟು ಕ್ಲೋಸ್ ಆಗಿ ಇನ್ನು ಮುಂದೆ ಕೂಡ ಇರ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಮೇ ಬಿ ವಿಜಯಲಕ್ಷ್ಮಿ ಅವರು ಕೂಡ ಇದನ್ನ ನಿರೀಕ್ಷೆ ಮಾಡ್ಲಿಲ್ಲ ಅಂತ ಅನ್ಸುತ್ತೆ. ವಿಜಯಲಕ್ಷ್ಮಿ ಇನ್ನಾದ್ರೂ ಪತಿ ಸರಿ ಆಗ್ಬಹುದು, ನಮ್ ಜೊತೆ ಚೆನ್ನಾಗಿರ್ಬೋದು ಅನ್ನೋದನ್ನ ಅನ್ಕೊಂಡಿದ್ರು. ಆದ್ರೆ ಎಲ್ಲವೂ ಕೂಡ ಇವತ್ತು ಉಲ್ಟಾ ಪಲ್ಟಾ ಆಗಿದೆ. ಅಭಿಮಾನಿಗಳಿಗೂ ಕೂಡ ಇದು ಒಂದ್ ರೀತಿಯ ಆಘಾತ. ಈ ರೀತಿಯಾದಂಥ ಬೆಳವಣಿಗೆಯನ್ನ ಅಭಿಮಾನಿಗಳು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. darshan ಸರಿ ಹೋಗ್ತಾರೆ, ವಿಜಯಲಕ್ಷ್ಮಿ ಹಾಗೆ ಮಗ ವಿನೀಶ್ ಜೊತೆ ಚೆನ್ನಾಗಿರ್ತಾರೆ, pavithragowdaದಿಂದ ಇನ್ನು ಮುಂದಾದ್ರೂ ಅಂತರವನ್ನ ಕಾಯ್ದುಕೊಳ್ತಾರೆ, ಯಾವುದೇ ರೀತಿಯಾದಂಥ ಇಂಥ ಸಂಬಂಧವನ್ನ ಮುಂದುವರ್ಸೋದಿಲ್ಲ, ಈ ಸಂಬಂಧದಿಂದಲೇ ಇದೆಲ್ಲ ಆಗಿತ್ತು, ಈ ಸಂಬಂಧ ಇರ್ತಾ ಇರ್ಲಿಲ್ಲ ಅಂದ್ರೆ ಇವತ್ತು darshan ಅವರಿಗೆ ಈ ರೀತಿ ಸ್ಥಿತಿ ಬರ್ತಾ ಇರ್ಲಿಲ್ಲ, ಇನ್ನಾದ್ರೂ ಅವ್ರು ತಿದ್ಕೋತಾರೆ ಅನ್ನೋ ನಂಬಿಕೆ ಇತ್ತು. ಆದ್ರೆ ಅದೆಲ್ಲವೂ ಕೂಡ ಇವತ್ತು ಹುಸಿ ಆಯ್ತು. ಇನ್ನು darshan ಅವರು ಜೈಲಲ್ಲಿದ್ದಂತಹ ಸಂದರ್ಭದಲ್ಲೂ ಕೂಡ ಕುಟುಂಬದವರು ಒಂದು ತಾಕೀತನ್ನ ಮಾಡಿದ್ರಂತೆ, ಈ ಸಂಬಂಧವನ್ನ ಇನ್ನು ಮುಂದುವರಿಸಬಾರ್ದು, ಪವಿತ್ರಾಳಿಂದ ನೀನು ಅಂತರವನ್ನ ಕಾಯ್ದುಕೊಂಡ್ರೆ ಮಾತ್ರ ನಿನ್ನನ್ನ ಹೊರಗಡೆ ಕರ್ಕೊಂಡ್ ಬರ್ತೀನಿ ಅಂತ ಕುಟುಂಬದವರು ಒಂದು ತಾಕೀತನ್ನ ಮಾಡಿದ್ರಂತೆ. ಅದಕ್ಕೆ ಒಪ್ಪಿಗೆ ಕೂಡ ಕೊಟ್ಟಿದ್ರು darshan ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಈಗ ಬೇಲ್ ಸಿಕ್ಕಿ ಹೊರಗಡೆ ಬಂದ ಬಳಿಕ ನಡೀತಾ ಇರೋದೇ ಬೇರೆ. ಹಾಗಾದ್ರೆ ವಿಜಯಲಕ್ಷ್ಮಿ ಹೋರಾಟ ಮಾಡಿದ್ ಯಾಕೆ? ಇಷ್ಟೆಲ್ಲ ನೋವನ್ನ ಸಹಿಸ್ಕೊಂಡು, ಇಷ್ಟೆಲ್ಲ ಅವಮಾನಗಳನ್ನ ಎದುರಿಸಿ ಪತಿಯನ್ನ ಹೊರಗಡೆ ಕರ್ಕೊಂಡ್ ಬಂದಿದ್ದು ಇದನ್ನೆಲ್ಲ ನೋಡೋದಕ್ಕ? ಹಾಗಾದ್ರೆ ಅವರ ಮನಸ್ಥಿತಿ ಹೇಗಿರ್ಬೋದು, ಈಗ ಎಷ್ಟು ಆಘಾತವನ್ನ ಅನುಭವಿಸ್ತಾ ಇರ್ಬೋದು? ನಿಜಕ್ಕೂ ಅಭಿಮಾನಿಗಳಿಗೂ ಕೂಡ darshan ಅವರ ಈ ಒಂದು ನಡೆ ಬೇಸರವನ್ನ ಮೂಡಿಸಿದೆ. ನಮ್ಮ ಬಾಸ್ ಇನ್ನಾದ್ರೂ ಚೇಂಜ್ ಆಗ್ತಾರೆ, ನಮ್ಮ ಬಾಸ್ಗೆ ಇನ್ನಾದ್ರೂ ಒಳ್ಳೇದಾಗ್ಲಿ ಅಂತ ಅಭಿಮಾನಿಗಳು ಹಾರೈಸ್ತಾ ಇದ್ರು. darshan ಅವರು ಹೊರಗಡೆ ಬಂದಾಗ ಯಾವ ರೇಂಜಿಗೆ ಅಭಿಮಾನಿಗಳು ಸಂಭ್ರಮಿಸಿದ್ರು ಅನ್ನೋದು ಗೊತ್ತೇ ಇದೆ. ಪವಿತ್ರ ಗೌಡರಿಂದ darshan ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಹಿಡಿ ಶಾಪವನ್ನ ಹಾಕಿದ್ರು ಅನ್ನೋದು ಗೊತ್ತೇ ಇದೆ. ಇಷ್ಟೆಲ್ಲ ಆದ ಬಳಿಕ ಮತ್ತೆ ಹಳೆ ಚಾಳಿಯನ್ನೇ darshan ಮುಂದುವರಿಸ್ತಾರೆ ಅಂದ್ರೆ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ಆಗ್ತಾ ಇದೆ. ನಿಜಕ್ಕೂ ವಿಜಯಲಕ್ಷ್ಮಿ ಅವರ ಸ್ಥಿತಿಯನ್ನ ನೆನೆಸ್ಕೊಂಡ್ರೆ ಎಂಥವರಿಗಾದ್ರೂ ಬೇಜಾರಾಗತ್ತೆ. ಇದನ್ನ ಖಂಡಿತವಾಗ್ಲೂ ಯಾವೊಬ್ಬ darshan ಅಭಿಮಾನಿಯೂ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.